ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ನಮ್ಮ ಒಂದು ಚಾನಲಲ್ಲಿ ಲುಮಿನಸ್ ಅವ್ರದ್ದು Zelio S double one five zero ಇನ್ವರ್ಟರನ್ನು ಇವತ್ತು ನಾವು ಅನ್ಬಾಕ್ಸ್ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಇನ್ವರ್ಟರಲ್ಲಿ ನಿಮಗೆ ತುಂಬ ಬೆನಿಫಿಟ್ಸ್ಗಳಿದೆ. ಇದು ತುಂಬ ರೀಸೆಂಟಾಗಿ ಬಂದಿರುವಂಥ ಇನ್ವರ್ಟರ್ ಆಗಿರುತ್ತೆ. ನೀವೇನಾದರೂ ಮನೆಗೆ ಯು ಪಿ ಎಸ್ ಹಾಕ್ಸ್ಬೇಕು ಅಂತಂದರೆ ಬ್ಯಾಟ್ರಿ ಜೊತೆಗೆ ಇನ್ವರ್ಟರ್ ಬೇಕೇ ಬೇಕು. ಆಗ ನೀವು ಈ ಒಂದು ಇನ್ವರ್ಟರ್ನ ನೀವು ಚೂಸ್ ಮಾಡ್ಬೋದು. ಲುಮಿನಸ್ ಅವ್ರದ್ದು ಒಂದು ಒಳ್ಳೆ ಬ್ರ್ಯಾಂಡ್ ಅಂತಲೇ ಹೇಳ್ಬೋದು. ಸೊ ಈ ಒಂದು ಪ್ರಾಡಕ್ಟ್ನ ಇವಾಗ ನಾನು ನಿಮ್ಗೆ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ. ಅದು ಏನೇನು ಸಪೋರ್ಟ್ ಮಾಡುತ್ತೆ, ಎಷ್ಟು ವಿ ಇದೆ ಎಲ್ಲವೂ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಸೊ ವಿಡಿಯೋ ದಯವಿಟ್ಟು ಪೂರ್ತಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸೊ ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಮಾಡಿ. ಓಕೆ, ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಮೊದಲನೇದಾಗಿ ನೀವೇನಾದರೂ ಈ ಒಂದು ಇನ್ವರ್ಟರನ್ನು ನೀವು ಬೈ ಮಾಡಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಹೋಗಿ ಪರ್ಚೇಸ್ ಮಾಡ್ಬೋದು. ಆ ಒಂದು ಇನ್ವರ್ಟರ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಓಕೆ, ಸೊ ಬನ್ನಿ ಇವಾಗ ಪ್ರಾಡಕ್ಟ್ ಅನ್ಬಾಕ್ಸಿಂಗ್ನ ನೋಡೋಣ. ಗೈಸ್, ಇವಾಗ ನೀವು ನೋಡ್ತಾ ಇದ್ದೀರಾ ನನ್ನ ಮುಂದೆ ಇದೆ ಲುಮಿನಸ್ ಅವ್ರದ್ದು Zelio S double one five zero inverter. So ಇದು ಲೇಟೆಸ್ಟಾಗಿ ಬಂದಿರುವಂಥ ಒಂದು ಹೊಸ ಮಾಡಲ್ಲು. ಸೊ ನೀವು ನೋಡ್ಬೋದು ಮಾಡೆಲ್ ನೇಮ್ ಎಲ್ಲವೂ ಕೂಡ. ಸೊ ಇದರಲ್ಲಿ ನಮಗೆ ಮೂರು ಬೆನಿಫಿಟ್ಸ್ಗಳು ಸಿಗುತ್ತೆ. ಆ ಬೆನಿಫಿಟ್ಸ್ ಏನು ಅಂತಂದರೆ, ಒಂದು ಪ್ಯೂರ್ Sine Wave Technology ಇರುತ್ತೆ, ಮತ್ತು ಬ್ಯಾಟ್ರಿ ಚಾರ್ಜ್ ಇಂಡಿಕೇಟರು ಕೂಡ ನಿಮಗೆ ತೋರಿಸುತ್ತೆ. ಜೊತೆಗೆ ಡಿಜಿಟಲ್ ಡಿಸ್ಪ್ಲೇ ಇರುತ್ತೆ. ನಿಮಗೆ ಒಂದು ಡಿಸ್ಪ್ಲೇ ಇರುತ್ತೆ, ಆ ಡಿಸ್ಪ್ಲೇಲಿ ನಿಮಗೆ ಎಲ್ಲವೂ ಕೂಡ ತೋರಿಸುತ್ತೆ. ಬ್ಯಾಟ್ರಿ ಎಷ್ಟಿದೆ ಮತ್ತು ಫುಲ್ಲು ಎಲ್ಲ ನಿಮಗೆ ಎಷ್ಟೊತ್ತು ಬ್ಯಾಕಪ್ ಬರುತ್ತೆ ಎಲ್ಲವೂ ಕೂಡ ನಿಮ್ಗೆ ಇದರಲ್ಲಿ ತೋರಿಸುತ್ತೆ ಡಿಸ್ಪ್ಲೇ ಇರೋದ್ರಿಂದ, ಆಯಿತಾ. ಆಮೇಲೆ ನಿಮ್ಗೆ ಇನ್ನೂ ಒಂದಷ್ಟು ಬೆನಿಫಿಟ್ಸ್ ಇದೆ, ನಾನು ಹೇಳ್ತೀನಿ ಅದನ್ನೆಲ್ಲ. ಸೊ ಈಗ ಬನ್ನಿ ಇದನ್ನು ನಾವು ಅನ್ಬಾಕ್ಸ್ ಮಾಡೋಣ. ಕಡೆ ಇನ್ವರ್ಟರ್ನ ನೀಟಾಗಿ ಇಲ್ಲಿ ಪ್ಲೇಸ್ ಮಾಡಿದ್ದಾರೆ. ಸೊ ಬನ್ನಿ ಇದನ್ನು ನಾವು ನೀಟಾಗಿ ಇದನ್ನೆಲ್ಲನೂ ಕೂಡ ಈಚೆಗೆ ತೆಗಿತೀನಿ. ಗೈಸ್, ಇವಾಗ ನೀವು ನೋಡ್ತಾ ಇದ್ದೀರಾ ನಾನು ಓಪನ್ ಮಾಡಿ ಇಟ್ಟಿದ್ದೀನಿ. ಸೊ ಮೇಲ್ಗಡೆ ಆ್ಯಕ್ಚುಲಿ ಲುಮಿನಸ್ ಅವ್ರದ್ದು ಬ್ರ್ಯಾಂಡನ್ನು ಮೆನ್ಷನ್ ಮಾಡಿದ್ದಾರೆ ಆ್ಯಂಡ್ ಫ್ರಂಟ್ ಸೈಡಲ್ಲಿ ಒಂದು ರ್ಯಾಪರ್ ಹಾಕಿದ್ದಾರೆ ಸೊ ಡಿಸ್ಪ್ಲೇಗೆ. ಸೊ ಬನ್ನಿ ಇದನ್ನು ಓಪನ್ ಮಾಡೋಣ ಇವಾಗ ನಾವು. ಸೊ ಈ ಒಂದು ಡಿಸ್ಪ್ಲೇ ಮೇಲೆ ನಮಗೆ ಎಲ್ಲವೂ ಕೂಡ ತೋರಿಸುತ್ತೆ, ಆಯಿತಾ. ಸೊ ಎಷ್ಟು ಚಾರ್ಜು ಬ್ಯಾಕಪ್ ಬರುತ್ತೆ, ಆಮೇಲೆ ಚಾರ್ಜ್ ಆಗೋ ಇಂಡಿಕೇಟರು ಪ್ರತಿಯೊಂದು ಕೂಡ ಎಲ್ಲವೂ ಕೂಡ ಇದರಲ್ಲಿ ನಮಗೆ ತೋರಿಸುತ್ತೆ. ಫ್ರಂಟಲ್ಲಿ ನೀವು ನೋಡ್ತಾ ಇದ್ದೀರಾ, so Zelio S double one five zero ಅಂತ ಇದೆ. ಮುಂದೆಗಡೆ ಲುಮಿನಸ್ ಬ್ರ್ಯಾಂಡ್ ನೇಮ್ ನೇಮ್ ಇದೆ. ಆ್ಯಂಡ್ ಅದ್ರ ಜೊತೆಗೆ ಇಲ್ಲಿ ಒಂದು ನಮಗೆ power on power off button ಇಲ್ಲಿ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಒಂದು ಸ್ಕ್ಯಾನ್ದೊಂದು ಕೊಟ್ಟಿದ್ದಾರೆ, ನೀವು ನೋಡ್ಬೋದು ಕ್ಯೂ ಆರ್ ಕೋಡ್ ಕೊಟ್ಟಿದ್ದಾರೆ. ಇದನ್ನು ನಾವು ಸ್ಕ್ಯಾನ್ ಮಾಡಿದ್ರೆ ಸೊ ನಮಗೆ ಮ್ಯಾನ್ಯುವಲ್ ಸಿಗುತ್ತೆ, ಆಯಿತಾ. ಈ ಇನ್ವರ್ಟರ್ ಮ್ಯಾನ್ಯುವಲ್ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಬನ್ನಿ ಒಂದು ಸಲ ಸ್ಕ್ಯಾನ್ ಮಾಡಿ ನೋಡೋಣ ಏನೇನೆಲ್ಲ ಬರುತ್ತೆ ಅಂತ. ಸೊ ಗೈಸ್, ನಾನು ಸ್ಕ್ಯಾನ್ ಮಾಡಿದ ತಕ್ಷಣ ನೀವು ಇಲ್ಲಿ ನೋಡ್ಬೋದು ಟೆನ್ ಪೇಜಸ್ ಇರುವಂಥ ಒಂದು ಮ್ಯಾನ್ಯುವಲ್ ನನಗೆ ಬಂದಿದೆ. ಸೊ ಇದು ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಇನ್ವರ್ಟರ್ನ ನಾವು ಯೂಸ್ ಮಾಡೋದಕ್ಕೆ. ಏನೇನೆಲ್ಲ ಆಪ್ಷನ್ಸ್ ಇದೆ ಅದೆಲ್ಲ ನಮಗೆ ಇಲ್ಲಿ ಮ್ಯಾನ್ಯುವಲಲ್ಲಿ ಕೊಟ್ಟುಬಿಟ್ಟಿದ್ದಾರೆ. ಆರಾಮಾಗಿ ನಿಮಗೆ ಮ್ಯಾನ್ಯುವಲ್ಲು ಇಲ್ಲಿ ನಿಮಗೆ ಸಿಗುತ್ತೆ. ಮತ್ತು ಕಸ್ಟಮರ್ ಕೇರ್ ನಂಬರು ಕೂಡ ಇವರೇ ಮೆನ್ಷನ್ ಮಾಡಿದ್ದಾರೆ. ಇದರ ಕೆಪಾಸಿಟಿಗೆ ಬರೋದಾದರೆ ನೈನ್ ಹಂಡ್ರೆಡ್ ವಿ ಎ ಮತ್ತು ಟ್ವೆಲ್ ವಿ ಸಪೋರ್ಟ್ ಮಾಡುತ್ತೆ ಇದು, ಆಯಿತಾ. ಸೊ ಈ ಒಂದು ಇನ್ವರ್ಟರ್ ಏನಿದೆ ಬರೋಬ್ಬರಿ ಒಂಬತ್ತುವರೆ ಕೆ ಜಿ ಇದೆ, ಆಯಿತಾ. So nine point five K G ಇದೆ ಅಂತ ಅವರು ಮ್ಯಾನ್ಯುವಲಲ್ಲಿ ಮೆನ್ಷನ್ ಮಾಡ್ಕೊಂಡಿದ್ದಾರೆ. ಅದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಬಟ್ ಎತ್ತಾಗುವಷ್ಟೇ ತುಂಬ ವೆಯ್ಟ್ ಇತ್ತು ಆ್ಯಕ್ಚುಲಿ. ಓಕೆ, ಆ್ಯಂಡ್ ಸೈಡಲ್ಲಿ ನಾನು ತೋರಿಸೋದಾದರೆ ಸೈಡ್ ಸೈಡಲ್ಲೂ ಕೂಡ ಸೊ ಇಲ್ಲಿ ನಮಗೆ ಕಸ್ಟಮರ್ ಕೇರ್ ನಂಬರ್ ಎಲ್ಲವೂ ಕೂಡ ನೀಟಾಗಿ ಇಲ್ಲಿ ಮೆನ್ಷನ್ ಆಗಿದೆ. ಸೊ ಸೈಡಲ್ಲಿ ಈ ಥರ ಒಂದು ಡಿಸೈನ್ ಇದೆ. ಸೊ ಇಲ್ಲಿ ನಮಗೆ ನೀವು ನೋಡ್ಬೋದು ಎರಡು ಸೈಡು ಕೂಡ ಈ ಥರ ಸಣ್ಣ ಸಣ್ಣ ಹೋಲ್ಸ್ಗಳನ್ನ ಮಾಡಿದ್ದಾರೆ. Okay, so maybe something full hot ಆಗ್ತಾ ಇರುತ್ತೆ, ಅದನ್ನು ಮ್ಯಾನೇಜ್ ಮಾಡೋದಕ್ಕೆ ಇದು ಪ್ರೊವೈಡ್ ಮಾಡಿದ್ದಾರೆ. ಆ್ಯಂಡ್ ಬ್ಯಾಕ್ ಸೈಡ್ಗೆ ಬರೋದಾಯಿತು ಅಂತಂದರೆ ಸೊ ನಮಗಿಲ್ಲಿ ತುಂಬ ಒಂದು ಬೆನಿಫಿಟ್ಸ್ಗಳನ್ನ ಇಲ್ಲಿ ನಮಗೆ ಆ್ಯಕ್ಚುಲಿ ಕೊಟ್ಟಿದ್ದಾರೆ. ಸೊ ಈ ಒಂದು ಇನ್ವರ್ಟರಲ್ಲಿ ನಿಮ್ಗೆ ಅದೇ ಒಂದು ದೊಡ್ಡ ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ನಾನು ನಿಮ್ಗೆ ಇವಾಗ ತೋರಿಸ್ತೀನಿ ನೋಡಿ. ಸೊ ಇಲ್ಲಿ ನಮಗೆ ಒಂದು ಫ್ಯಾನ್ ಕೊಟ್ಟಿದ್ದಾರೆ. ಅಫ್ಕೋರ್ಸ್ ಹೀಟ್ ಆಗ್ತಾ ಇರುತ್ತೆ, ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಸೊ ಒಂದು ಫ್ಯಾನ್ ಇಲ್ಲಿ ಒಳಗಡೆ ಇನ್ಬಿಲ್ಟ್ ಆಗಿದೆ. ಅದ್ರ ಪೋರ್ಟ್ ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಆ್ಯಂಡ್ ಇಲ್ಲಿ ಕೆಳಗಡೆ ನೀವು ನೋಡ್ಬೋದು, ಇಲ್ಲಿ ಒಂದು ಸಣ್ಣದೊಂದು ಬಾಕ್ಸ್ ಇದೆ, ಆಯಿತಾ. ಇಲ್ಲೊಂದು ಹೋಲ್ ಇದೆ. ಇದರಲ್ಲಿ ನಮಗೆ ಬ್ಯಾಟ್ರಿನ ಸೆಟ್ ಮಾಡ್ಕೊಳ್ಳೋದಕ್ಕೆ ನಮಗೆ ಇಲ್ಲಿ ಆಪ್ಷನ್ ಇದೆ ಆ್ಯಕ್ಚುಲಿ, ಆಯಿತಾ. ಸೊ ಅಂತಂದರೆ ನಿಮ್ಮ ಒಂದು ಬ್ಯಾಟ್ರಿ ಯಾವುದಾಗಿರುತ್ತೆ, ಎಸ್ ಎಮ್ ಎಫ್ ಬ್ಯಾಟ್ರಿ ಆಗಿದ್ದರೆ ಎಸ್ ಎಮ್ ಎಫ್ ಅಂತ ನೀವು ಇಲ್ಲಿ ಸ್ವಿಚ್ ಮಾಡಬೇಕು. ಟ್ಯೂಬುಲರ್ ಬ್ಯಾಟ್ರಿ ಆಗಿದ್ದರೆ ಸೊ ಇಲ್ಲಿ ನಿಮ್ಗೆ ಆಪ್ಷನ್ ಸೆಲೆಕ್ಟ್ ಮಾಡ್ಕೋಬೋದು. ಫ್ಲ್ಯಾಟ್ ಬ್ಯಾಟ್ರಿ ಆಗಿದ್ದರೆ ಫ್ಲ್ಯಾಟ್ ಅಂತ ನೀವು ಇಲ್ಲಿ ಸೆಲೆಕ್ಟ್ ಮಾಡೋದಕ್ಕೆ ಈ ಬಾಕ್ಸ್ ಒಳಗಡೆ ಒಂದು ಕೊಟ್ಟಿದ್ದಾರೆ, ಆಯಿತಾ, ಸ್ವಿಚ್ ಕೊಟ್ಟಿದ್ದಾರೆ. ಸೊ ಅಲ್ಲಿ ನೀವು ಮೂವ್ ಮಾಡ್ಕೊಳ್ಳೋದಷ್ಟೇ ಕೆಲಸ. ಸೊ ಆ್ಯಂಡ್ ಈ ಕಡೆ ನೀವು ನೋಡ್ಬೋದು ಬ್ಯಾಟ್ರಿದು ಪಾಸಿಟಿವ್ ಮತ್ತು ನೆಗೆಟಿವ್ ಟರ್ಮಿನಲ್ದು ನಮಗಿಲ್ಲಿ ವೈರ್ ಇಲ್ಲಿದೆ. ಸೊ ಇದನ್ನು ನಾವು ಬ್ಯಾಟ್ರಿ ಕನೆಕ್ಟ್ ಮಾಡಬೇಕಾಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಔಟ್ಪುಟ್ಟು. ಸೊ ನಾವಿಲ್ಲಿ ಔಟ್ಪುಟ್ನ ತಗೊಳ್ಳೋದಕ್ಕೆ ಸೊ ನಮಗಿಲ್ಲಿ ಒಂದು ಪೋರ್ಟ್ ಇದೆ. ಸೊ ನೀವು ನೋಡ್ಬೋದು ಇಲ್ಲಿ ಪೋರ್ಟ್ ಇದೆ. ಸೊ ಔಟ್ಪುಟ್ನ ನಾವು ತಗೊಳ್ಳೋದಕ್ಕೆ ಇದರಿಂದ ಇನ್ವರ್ಟರಿಂದ. ಸೊ ಇಲ್ಲೊಂದು ಪೋರ್ಟ್ ಇದೆ. ಆ್ಯಂಡ್ ಇದನ್ನು ನಾವು ಕನೆಕ್ಟ್ ಮಾಡಬೇಕಾಗುತ್ತೆ, ಸಾಕೆಟ್ಗೆ ಹಾಕಬೇಕಾಗುತ್ತೆ, ಆಯಿತಾ. ಆ್ಯಂಡ್ ಇದ್ರ ಜೊತೆಗೆ ಒಂದು ನಾರ್ಮಲ್ ಮೋಡು ಮತ್ತು ಬೈಪಾಸ್ ಮೋಡ್ ಅಂತ ಕೊಟ್ಟಿದ್ದಾರೆ, ಆಯಿತಾ. ಸೊ ಇಲ್ಲಿ ಏನಪ್ಪ ಇದು ಈ ಒಂದು ಆಪ್ಷನಿಂದ, ಇದೊಂದು ಫೀಚರಿಂದ ನಿಮ್ಗೆ ಏನು ಪ್ರಯೋಜನ ಅಂತಂದರೆ, ಈ ಒಂದು ಸ್ವಿಚ್ಚಿಂದ ನೋಡಿ, ಈಗ ನೀವು ಇನ್ವರ್ಟರ್ನ ನೀವು ಕರೆಂಟಿಗೆಲ್ಲ ಕನೆಕ್ಟ್ ಮಾಡಿರ್ತೀರಾ, ಇನ್ವರ್ಟರ್ ಮುಖಾಂತರನೇ ನಿಮಗೆ ನಾರ್ಮಲ್ ಕರೆಂಟು ಕೂಡ ಬರ್ತಾ ಇರುತ್ತೆ. ಇನ್ ಕೇಸ್ ಏನಾದರೂ ನಿಮ್ಮ ಇನ್ವರ್ಟರ್ ಏನಾದರೂ ಪ್ರಾಬ್ಲಮ್ ಆಯಿತು ಅಂತಂದರೆ ಸೊ ಆಗ ನೀವು ಏನು ಮಾಡಿ ಏನು ಮಾಡೋಕ್ಕಾಗುತ್ತೆ, ನೀವು ಆವಾಗ ಯೂಸ್ ಮಾಡೋಕ್ಕಾಗಲ್ಲ ಅಲ್ವಾ? ಮಾಮೂಲಿ ನಾರ್ಮಲ್ ಕರೆಂಟ್ನು ಕೂಡ ಯೂಸ್ ಮಾಡೋಕ್ಕಾಗಲ್ಲ. ಸೊ ಆಗ ನೀವು ಇನ್ವರ್ಟ್ರನ್ನ ನೀವು ರೆಡಿ ಮಾಡಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ಇವಾಗ ಏನು ಮಾಡಿದ್ದಾರೆ, ಇನ್ ಕೇಸ್ ಏನಾದರೂ ನಿಮ್ಮ ಇನ್ವರ್ಟ್ರಲ್ಲಿ ಏನಾದರೂ ಸಮಸ್ಯೆ ಆಯಿತು ಅಂತಂದರೆ ಇಲ್ಲಿ ನಿಮಗೆ ಒಂದು ಬೈಪಾಸ್ ಮೋಡ್ ಅಂತ ಕೊಟ್ಟಿದ್ದಾರೆ. ಈ ಸ್ವಿಚ್ ಏನಿದೆ ಇದನ್ನು ಬೈಪಾಸ್ ಮೋಡ್ಗೆ ಹಾಕ್ಬಿಟ್ರೆ ಮುಗೀತು. ಸೊ ನಿಮಗೆ ಡೈರೆಕ್ಟು ನಿಮ್ಮ ಇನ್ವರ್ಟರ್ ಪ್ರಾಬ್ಲಮ್ ಆಗಿದ್ರೂ ಕೂಡ ಕರೆಂಟು ನಾರ್ಮಲ್ ಕರೆಂಟು ನಿಮಗೆ ಬರುತ್ತೆ, ಯೂಸ್ ಮಾಡ್ಕೋಬೋದು, ಆಯಿತಾ? ಸೊ ಇದು ಆಲ್ಮೋಸ್ಟ್ ಆಲ್ ನಾರ್ಮಲ್ ಮೋಡಲ್ಲಿ ಇರುತ್ತೆ. ನಿಮ್ಮ ಇನ್ವರ್ಟರ್ ಸಮಸ್ಯೆ ಆದಾಗ ಮಾತ್ರ ಸೊ ನಿಮಗೆ ಕರೆಂಟ್ ಬೇಕಾದಾಗ ನಾರ್ಮಲ್ ಕರೆಂಟು, ಸೊ ಆವಾಗ ನೀವು ಅದನ್ನು ಸ್ವಿಚ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ, ಆಯಿತಾ? ಸೊ ಅದಾದಮೇಲೆ ಒಂದು ಇನ್ಪುಟ್ ಎಮ್ ಸಿ ಬಿ ಕೊಟ್ಟಿದ್ದಾರೆ. ಇದರಿಂದ ನೀವು ಕೆಲವೊಂದಷ್ಟು ಡೇಂಜರ್ ಆಗುವಂಥ ಒಂದು ಸಿಚುವೇಶನ್ಸ್ಗಳನ್ನ ನೀವಿಲ್ಲಿ ಅವಾಯ್ಡ್ ಮಾಡ್ಬೋದು. ಸೊ ಏನಾದರೂ ಇದು ತುಂಬ ಹೀಟ್ ಆಗೋದು, ಏನೋ ಲೈಕ್ ಏನೋ ಫೈರ್ ಆಗೋದು, ಇನ್ನೊಂದು ಆ ಥರದ್ದೆಲ್ಲ ಇನ್ಸಿಡೆಂಟ್ಸ್ಗಳೆಲ್ಲ ನಡೆಯಲ್ಲ. ಯಾಕೆ ಅಂತಂದರೆ ಇಲ್ಲಿ ಎಮ್ ಸಿ ಬಿ ಅವ್ರು ಕೊಟ್ಟಿರೋದ್ರಿಂದ ಆಟೋಮೆಟಿಕಲಿ ಇದೇನಾದರೂ ಸ್ವಲ್ಪ ಹೈ ಆಯಿತು ಅಂತಂದರೆ ಅದೇ ಸ್ವಿಚ್ ಆಗಿಬಿಡುತ್ತೆ ಆಟೋಮೆಟಿಕಲಿ, ಆಯಿತಾ? ಸೊ ಇದೊಂದು ಸಿಸ್ಟಮ್ ಕೊಟ್ಟಿದ್ದಾರೆ, ಹಾಗಾಗಿ ನಾನು ಇದನ್ನು ಚೂಸ್ ಮಾಡಿದೆ. ಅಫ್ಕೋರ್ಸ್ ಹಳೆ ಮಾಡಲಲ್ಲೂ ಕೂಡ ಇದೆ. ಹಳೆ ಮಾಡಲಲ್ಲೂ ಇದಕ್ಕೂ ಏನು ವ್ಯತ್ಯಾಸ ಅಂತ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ಇದರಲ್ಲಿ ಅದೊಂದು ಎಮ್ ಸಿ ಬಿ ಒಂದು ಆಪ್ಷನ್ ಇದೆ. ಇದರಿಂದ ನೀವು ಆರಾಮಾಗಿ ಯಾವುದೇ ಥರ ಟೆನ್ಷನ್ ಇಲ್ಲದೆ ನೀವು ಈ ಒಂದು ಇನ್ವರ್ಟರ್ನ ನೀವು ಕಣ್ಣು ಮುಚ್ಕೊಂಡು ತಗೋಬೋದು, ಆಯಿತಾ? ಸೊ ಇದರಲ್ಲಿ ಈ ಒಂದು ಮಾಡೆಲ್ನ ಯಾಕೆ ತಗೊಂಡೆ ಅನ್ನೋದಾದರೆ ನೋಡಿ, ಈ ಡಿಸ್ಪ್ಲೇ ಏನಿದೆ, ಈ ಡಿಸ್ಪ್ಲೇಯಲ್ಲಿ ನಮಗೆಲ್ಲವೂ ಕೂಡ ತೋರಿಸುತ್ತೆ ಅಲ್ವಾ? ಸೊ ಇದು ನಾನಿನ್ನೂ ಆನ್ ಮಾಡಿಲ್ಲ, ಇನ್ನು ಬ್ಯಾಟ್ರಿ ನಾನೆಲ್ಲ ಕನೆಕ್ಟ್ ಮಾಡಿಲ್ಲ. ಸೊ ಇಲ್ಲಿ ಎಲ್ಲ ತೋರಿಸುತ್ತೆ ನಿಮಗೆ, ಡಿಸ್ಪ್ಲೇ ಮೇಲ್ಗಡೆ ಎಲ್ಲ ನಿಮಗೆ ನೀಟಾಗಿ ತೋರಿಸುತ್ತೆ, ಆಯಿತಾ? ಆ ಡಿಸ್ಪ್ಲೇ ಏನಿತ್ತು ಹಳೆ ಮಾಡೆಲ್ಗಳಲ್ಲಿ ಡಿಸ್ಪ್ಲೇ ಒಂದು ಎರಡು ಮೂರು ವರ್ಷ ಆದಮೇಲೆ ಅದು ಡೌನ್ ಆಗಿಬಿಡ್ತಿತ್ತಂತೆ, ಕರೆಕ್ಟಾಗಿ ಕಾಣ್ತಿರ್ಲಿಲ್ವಂತೆ. ಅದಕ್ಕೋಸ್ಕರ ನಾನು ಹಳೆ ಮಾಡೆಲ್ನ ಅವಾಯ್ಡ್ ಮಾಡಿದೆ, ಆಯಿತಾ? ಸೊ ಅದಕ್ಕೋಸ್ಕರ ಇವಾಗ ಹೊಸ model Zelio double one five zero ಇದು ಈ ಮಾಡೆಲ್ನ ನಾನು ತಗೊಂಡಿರೋದು, ಓಕೆ. ಸೊ ಈ ಇದು ಮೇಲೂ ಕೂಡ ಇನ್ನೂ ಸಹ ಸುಮಾರು ಮಾಡೆಲ್ಗಳು ಬಂದಿದೆ, ಬೇಕಾದ್ರೆ ನೀವು ಅದನ್ನು ಕೂಡ ಚೂಸ್ ಮಾಡ್ಬೋದು. ಬಟ್ ಡಿಸ್ಪ್ಲೇಯಲ್ಲಿ ಇದು ನನಗೆ ಬೆಸ್ಟ್ ಅಂತ ಅನ್ನಿಸ್ತು, ಆಯಿತಾ? ಸೊ ನೀವೇನಾದರೂ ನಿಮ್ಮ ಮನೆಗೆ ಇನ್ವರ್ಟರ್ ತೊಗೋಬೇಕು ಅಂತಂದರೆ ಲೂಮಿನೋಸ್ನ ನೀವು ನೋಡ್ಬೋದು, ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಇನ್ನು ಈ ಒಂದು ಲುಮಿನೋಸ್ನ ಪ್ರೈಸ್ ವಿಷಯಕ್ಕೆ ಬರೋದಾಯಿತು ಅಂತಂದರೆ, ಸೊ ನಿಮ್ಗೆ ಗೊತ್ತಿರುತ್ತೆ ಮಾರ್ಕೆಟಲ್ಲಿ ಹತ್ತು ಸಾವಿರ ಇದು ಫಿಕ್ಸ್ ಆಗಿದೆ, ಅಂದರೆ ಆನ್ಲೈನಲ್ಲೆಲ್ಲ. ಸೊ ಯಾವುದೋ ಅವ್ರದ್ದು ಒರಿಜಿನಲ್ ವೆಬ್ಸೈಟಲ್ಲೂ ಕೂಡ ಟೆನ್ ತೌಸಂಡ್ ಇರುತ್ತೆ. ಬಟ್ ನೀವು ಅಂಗಡಿಗಳಲ್ಲಿ ಹೋಗಿ ವಿಚಾರಿಸಿದ್ರೆ ಸ್ವಲ್ಪ ಇದು ನಿಮಗೆ ಕಮ್ಮಿಗೆ ಸಿಗ್ಬೋದು. ನನಗಿದು ಬಿಲೋ ಸೆವೆನ್ ತೌಸಂಡ್ ಒಳಗೆ ನನಗಿದು ಸಿಕ್ತು, ಆಯಿತಾ? ಸ್ವಲ್ಪ ಆಫ್ಲೈನಲ್ಲಿ ಸ್ವಲ್ಪ ಕಮ್ಮಿ ಇತ್ತು. ಸೊ ನೀವು ನೋಡಿಕೊಂಡು ತಗೊಳ್ಬೋದು ಗೈಸ್.
ನೋಡೋದ್ರಲ್ಲ ಗೈಸ್, ನಿಮಗೂ ಮನೆಗೆ ಏನಾದರೂ ಯು ಪಿ ಎಸ್ ಹಾಕ್ಸ್ಬೇಕು ಅಂತಂದರೆ ಲುಮಿನಸ್ ಅವ್ರದ್ದು ಈ ಒಂದು ಇನ್ವರ್ಟರ್ನ ನೀವು ಪರ್ಚೇಸ್ ಮಾಡ್ಬೋದು. ತುಂಬ ಒಳ್ಳೆ ಬ್ರ್ಯಾಂಡ್ ಅಂತಲೇ ಹೇಳ್ಬೋದು. ಸೊ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಸೊ ಹೋಗಿ ಪರ್ಚೇಸ್ ಮಾಡೋರು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿ ತನಕ ಲವ್ you all guys.